ಎಲ್ಲರಿಗೂ ನಮಸ್ಕಾರ. ಇವತ್ತೇನು ನಮ್ಮ ಮುದಿಗೆರೆ ಮಜರಾ ಗಡ್ಡೂರು ಪಂಚಾಯತಿ ಕುಕ್ಕುಲ್ದೊಡ್ಡಿ, ತಿಪ್ಪದೊಡ್ಡಿ ಮತ್ತು ಚಿನ್ನಬಾಲೆಪಲ್ಲಿ, ಗೋನ್ಕುಪ್ಪಂ ಕಡೆಯಿಂದ ಎಲ್ಲ ಭಕ್ತಾದಿಗಳು ತಿರುಮಲ ತಿರುಪತಿ ದೇವಸ್ಥಾನಕ್ಕೆ ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ ಅಂತ ಗೊತ್ತಾಯಿತು. ಅದರಿಂದ ನಮ್ಮ ಕಡೆಯಿಂದನೂ ಆದಷ್ಟು ಒಂದು ದೈವ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳ್ಬಿಟ್ಟು ನಾವು ನಮ್ಮ JDS ಮುಖಂಡರಾದಂಥ ನಗವಾರ ಸತ್ಯಣ್ಣವ್ರನ್ನ ಕೇಳಿದ್ವಿ. ಅದಕ್ಕೆ ಅವರ ತಮ್ಮ NRS ಮಂಜಣ್ಣವ್ರ ಮುಖಾಂತರ ಅವ್ರ ಕೈಲಾದಷ್ಟು ಆರ್ಥಿಕ ಒಂದು ನೆರವನ್ನು ನೀಡೋಕ್ಕೆ ಬಂದಿದ್ದಾರೆ. ಅವ್ರಿಗೆ ಧನ್ಯವಾದಗಳು ತಿಳಿಸ್ತೀನಿ. ಹಾಗೆ ಎಲ್ಲರೂ ಸಹ ಸುಖವಾಗಿ ಕ್ಷೇಮವಾಗಿ ದೇವರ ದರ್ಶನವನ್ನು ಮಾಡಿಕೊಂಡು ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ತೇನೆ.
ಎಲ್ರಿಗೂ ನಮಸ್ಕಾರ. ಮುಳಬಾಗಿಲು ತಾಲೂಕು ಮಜರಾ ಮುದಿಗಿರಿ ಗ್ರಾಮ ಪಂಚಾಯತಿ ಸೇರಿರುವ ಕುಕ್ಕುಲ್ದೊಡ್ಡಿ, ತಿಪ್ದೊಡ್ಡಿ, ಬಾಲೇಪಲ್ಲಿ, ಗೋನ್ಕುಪ್ಪಂ ಎಲ್ಲ ಒಂದು ಕುರುಪಲ್ಲಿ, ಕುರುರಲ್ಲಿ ಎಲ್ಲ ಒಂದು 5 ಊರು ಸೇರಿ ಇದು ನಾಳೆ ಬೆಳಗ್ಗೆ 5 ಗಂಟೆಗೆ ಪಾದಯಾತ್ರೆಗೆ, ತಿರುಪತಿ ಪಾದಯಾತ್ರೆಗೆ ಎಲ್ಲರೂ ಹೋಗ್ತಾ ಇದ್ದಾರೆ. ಅವ್ರಿಗೆ ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಈ ಮಾತನ್ನು ಮಾತಾಡಿ.
ಶಿವನ. ಚಂದ್ರಣ್ಣ.
<laughs>